ಹಳೆಯ ಕೇಸ್ಗಳನ್ನ ಕ್ಲಿಯರ್ ಮಾಡಿ ಅಂತ ಸೂಚಿಸಿದ್ದೆವು, ಹಾಗಾಗಿ ಇದು ಒಂದೇ ಪ್ರಕರಣ ಅಲ್ಲ, ಒಟ್ಟು 32 ಪ್ರಕರಣ ಓಪನ್ ಆಗಿದೆ ಅಂತ ಹೇಳಿದ್ದಾರೆ. ಇದು ಒಂದೇ ಪ್ರಕರಣಕ್ಕೋಸ್ಕರ ನಾವು ಓಪನ್ ಮಾಡಿಲ್ಲ, 32 ಕೇಸ್ಗಳಿದ್ವು, ಈಗ ರೀಓಪನ್ ಮಾಡಿದ್ದಾರೆ ಅಷ್ಟೇ. ಒಂದು ಪ್ರಕರಣ ಇಟ್ಕೊಂಡು ಬಿಜೆಪಿ ರಾಜಕಾರಣ ಮಾಡಬಾರ್ದು ಅಂತ ಹೇಳಿದೆ. ಬೇರೆ ಕೇಸ್ಗಳಲ್ಲೂ ಕೂಡ ಹಿಂದೂಗಳಿಲ್ವಾ, ಇದನ್ನ ರಾಜಕೀಯ ಉದ್ದೇಶದಿಂದ ನೋಡೋದು ಸರಿಯಲ್ಲ. ನೆಲದ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದ್ದೇವೆ, ಎಲ್ಲರಿಗೂ ಒಂದೇ ನ್ಯಾಯ ಬೇಕಂತಲೇ ರಾಜಕೀಯ ಮಾಡಿಲ್ಲ. ಕಾನೂನು ಪ್ರಕಾರ ಏನ್ ಮಾಡಬೇಕು ಅದು ಆಗತ್ತೆ. SP ವ್ಯಾಪ್ತಿಯಲ್ಲಿ ಈ ಪ್ರಕರಣಗಳ ವಿಚಾರಣೆ ಆಗ್ತಾ ಇದೆ. ಪೊಲೀಸರಿಗೆ ಕಾನೂನು ಗೊತ್ತಿಲ್ಲದೆ ಕ್ರಮ ಕೈಗೊಳ್ತಾರಾ ಅಂತ ಹೇಳಿದ್ದಾರೆ. ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಗೃಹ ಸಚಿವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. 1992ರಲ್ಲಿ ಆದಂತಹ ಪ್ರಕರಣ, ಕರಸೇವಕರ ಏನು ಸಂಬಂಧ, ಕರಸೇವಕರ ಪ್ರತಿಭಟನೆ ಮತ್ತು ಅವಾಗ ಏನು ಗಲಭೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ ಇದು. 1992ರ ಪ್ರಕರಣ, 31 ವರ್ಷ ಆಯಿತು. ಈಗ ಮತ್ತೆ ಓಪನ್ ಮಾಡಿದ್ದಾರೆ ಅದನ್ನ. ಆಗ 6 ಜನ ಇದ್ದಿದ್ದದ್ರಲ್ಲಿ, ಅಂದ್ರೆ ಪ್ರಕರಣದಲ್ಲಿ ಹೆಸರಿತ್ತು, ಅದರಲ್ಲಿ ಈಗ ಒಬ್ಬನನ್ನು ಅರೆಸ್ಟ್ ಮಾಡಿದ್ದಾರೆ. ಅದರೊಂದು 2-3 ಜನ ಇಲ್ಲ, ಅಂದ್ರೆ ತೀರ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆವಾಗ 35 ವರ್ಷ ಇತ್ತು ಅವರಿಗೆ, ಯಾವಾಗ ಆ ಪ್ರಕರಣ ಆಗುವಾಗ. ಈಗ 65-70 ವರ್ಷ ಆಗಿದೆ. ಅಂದ್ರೆ ಆ ವ್ಯಕ್ತಿಗಳಿಗೆ, ಅವ್ರನ್ನೀಗ ಅರೆಸ್ಟ್ ಮಾಡ್ತಾ ಇದ್ದಾರೆ.
ಅವರು ಹಳೆ ಕೇಸ್ಗಳನ್ನೆಲ್ಲ ಈಗ ಎಷ್ಟು ವರ್ಷ ಇಟ್ಕೊಳ್ಬೋದು? ಈಗ ಅವರು ಪೊಲೀಸ್ನಲ್ಲಿ ಅಷ್ಟು ವರ್ಷ ಆ ಕೇಸ್ಗಳು ಇಟ್ಕೊಂಡಿರೋದೇ ಸರಿ ಇಲ್ಲ. ಈಗ ಹಿಂದೆ ಅವರು ಸರ್ಕಾರ ನಡೆಸಿದ್ದಾರೆ, 4 ವರ್ಷ ಅವರು ಕೂಡ ಸರ್ಕಾರ ನಡೆಸಿದ್ದಾರೆ, ಹಿಂದೆ ಮಾನ್ಯ ಯಡಿಯೂರಪ್ಪನವರು ಕೂಡ ಸರ್ಕಾರ ನಡೆಸಿದ್ದಾರೆ. ಈ ರೀತಿ ಹಳೆ ಕೇಸ್ಗಳಿರೋದು ಸರಿನಾ? ಅದಕ್ಕೆ ನಾವು ನೋಡಪ್ಪ, ಈ ಹಳೆ ಕೇಸ್ಗಳನ್ನೆಲ್ಲ ಒಂದು ನ್ಯಾಯ ಈ ಕಡೆ ಆಗಿದ್ರು ಅದು ಆಗ್ಬೋದು, ಆ ಕಡೆ ಆದ್ರೆ ಆಗ್ಬೋದು, ಅವ್ರಿಗೆ ಪನಿಷ್ ಆಗ್ಬೋದು, ಇದೆಲ್ಲ ಖುಲಾಸೆ ಮಾಡ್ಬೋದು. ಅದನ್ನು ಕೇಸನ್ನು ಇಟ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂತೇಳಿ ಅವರು ರಿವ್ಯೂ ಮಾಡುವಾಗ ಮಾಡಿದ್ದಾರೆ ವಿನಃ ಅದನ್ನು ಸ್ಪೆಸಿಫಿಕ್ ಆಗಿ ಅದೊಂದೇ ಕೇಸ್ ಮಾಡಿದರೆ ನಾನು ಒಪ್ಕೊಳ್ತೀನಪ್ಪ, ನಾನು ಹೌದು ತಪ್ಪಾಗಿದೆ ನಮ್ಮದು ಅಂತ ಹೇಳ್ಬೋದು. ಆದರೆ ಎಲ್ಲ ಕೇಸ್ಗಳನ್ನು ಕೂಡ 32 ಕೇಸ್ಗಳು ಮಾಡುವಾಗ ಅದನ್ನು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ಅದಕ್ಕೆ ಇನ್ನೇನಾದರೂ ಅರ್ಥ ಅದನ್ನು ಕಲ್ಪಿಸೋದು ಅಗತ್ಯ ಇಲ್ಲ ಅಂತ ನೆನ್ನೆನೂ ಹೇಳಿದ್ದೇನೆ, ಈಗಲೂ ಹೇಳ್ತೀನಿ.
ಅಲ್ಲ ಸರ್, ರಾಮ ಮಂದಿರ ಉದ್ಘಾಟನೆ ಸಮಯ ಅಂತಾನೆ ಹಾಂ ಸರ್,
ಏನ್ರಿ ಅದು ಕೋಇನ್ಸಿಡೆನ್ಸ್ ಆಗಿದೆ, ಕೋಇನ್ಸಿಡೆನ್ಸ್ ಆಗಿದೆ. ಈಗ ಆ ಬೇರೆ ಕೇಸ್ನಲ್ಲೂ ಕೂಡ ಬೇರೆ ಹಿಂದೂಗಳಿಲ್ವಾ ಅಲ್ಲಿ?
ಹ್ಞೂ
ಬೇರೆ 32 ಕೇಸ್ನಲ್ಲಿ ಬೇರೆ ಕೇಸ್ಗಳಿದಾವಲ್ಲ, ಅದರೊಳಗಡೆ ಹಿಂದೂಗಳಿಲ್ವಾ? ಅನೇಕ ಜನ ಇದ್ದಾರೆ, ಹಿಂದೂಗಳಿದ್ದಾರೆ. ಅವ್ರನ್ನ ಮತ್ತೆ ಯಾಕೆ ನಾವು ಇದಕ್ಕೆ ಹೋಲಿಕೆ ಮಾಡಬಾರ್ದು? ಸುಮ್ಮನೆ ಅದನ್ನ ರಾಜಕೀಯ ಉದ್ದೇಶದಿಂದ ಇದನ್ನ ಮಾಡೋದು ಸರಿ ಇಲ್ಲ ಅಂತ ನಾನು ನಿನ್ನೆ ಹೇಳಿದ್ದೇನೆ, ಈಗಲೂ ಅದೇ ಹೇಳ್ತೀನಿ.
ಅಲ್ಲ, ನೀವೇ ಅವಕಾಶ ಮಾಡಿಕೊಟ್ಟಂಗೆ ಆಯ್ತಾ ಸರ್? ಅವ್ರು ಮಾತಾಡಕ್ಕೆ.
ನಾನು ಯಾಕೆ ಅವಕಾಶ ಮಾಡ್ಕೋದು ಕಾನೂನು ರೀ, ನೆಲದ ಕಾನೂನು ಇದು.
ಹಾಂ ಸರ್.
ಅದನ್ನು ನೀವು ಯಾಕೆ ಅದನ್ನು ಆ ರೀತಿ ತಿಳ್ಕೊಳ್ತೀರಾ? ನೆಲದ ಕಾನೂನು ಇದು. ನೆಲದ ಕಾನೂನಿನ ಪ್ರಕಾರ ಈ 32 ಜನಕ್ಕೆ ಆಗಿರೋದು ಅಲ್ಲದೆ ಇದು ನಿಮ್ಮೊಬ್ಬರಿಗೆ ಆಗಿದೆಯಾ? ಹಾಗಾದ್ರೆ ನಿಮ್ಮೊಬ್ಬರಿಗೆ ಒಂದು ನ್ಯಾಯ, ಅವರಿಗೆಲ್ಲ ನ್ಯಾಯ ಇಲ್ವಾ? ಅವರೆಲ್ಲ ಅನೇಕ ಜನ ಹಿಂದೂಗಳಿಲ್ವಾ ಅದರಲ್ಲಿ? ಸುಮ್ಮನೆ ಅದನ್ನು ಬೇಕು ಅಂತೇಳಿ ರಾಜಕೀಯ ಮಾಡೋದು ಸರಿ ಕಾಣಿಸೋದಿಲ್ಲ ಅಂತೇಳಿ ಮತ್ತೊಂದು ಸಾರಿ ನಾನು ಹೇಳ್ತೇನೆ, ಇದಕ್ಕೆ ಯಾವ ರಾಜಕೀಯ ಬಣ್ಣ ಬೇಡ. ಅದು ಕಾನೂನು ಏನು ಕ್ರಮ ಮಾಡುತ್ತೋ ಕಾನೂನು ಪ್ರಕಾರ ಏನಾಗುತ್ತೋ ಆಗತ್ತೆ.
ಸರ್, ಹುಬ್ಳಿ ಮಾತ್ರ ಪೆಂಡಿಂಗ್ ಇದ್ದಿದೆ ಸರ್, ಬೇರೆ ಎಲ್ಲಾ ಕಡೆಗೂ ಕೊಟ್ಟ ಆಗ್ತಾ ಇದೆ, ಎಲ್ಲ ಕಡೆಗೂ ಆಗ್ತಾ ಇದೆ.
ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಹೌದು, ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ಅವರವರು ಜುರಿಸ್ಡಿಕ್ಷನ್ನಲ್ಲಿ SPಗಳು, ಕಮಿಷನರ್ಗಳು ಅವರವರು ಅದನ್ನೆಲ್ಲ ಮಾಡ್ತಿದ್ದಾರೆ. ಅದನ್ನು ಬಿಟ್ಟು ನಾವು ಸುಮ್ಮನೆ ಇದಕ್ಕೋಸ್ಕರ ಮಾಡಿದ್ದಾರೆ ಅಂತೇಳಿ ರಾಜಕೀಯ ಬಣ್ಣ ಮಾಡೋದು ಸರಿ ಕಾಣಿಸಲ್ಲ ಅಂತೇಳಿ ಮತ್ತೊಂದು ಸಾರಿ ಹೇಳ್ತೇನೆ ನಮ್ಮ BJPಯ ಸ್ನೇಹಿತರಿಗೆ.
ಸರಿ.
ಸರ್, ತಾವು ನಿನ್ನೆ ಕೂಡ ಕಮಿಷನರ್ ಜೊತೆ ನಾನು ಮಾತನಾಡ್ತೀನಿ, ಕೇಸ್ನ ಇಂಟೆನ್ಸಿಟಿ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾತಾಡಿದ್ರು.
ಜಸ್ಟ್ ಎ ನಾರ್ಮಲ್ ಕೋರ್ಸ್ ಈಗ ಆಗಿದಪ್ಪ, ಹಿಂದೆ ಘಟನೆ ಆಗಿತ್ತು, ಅದನ್ನು ಎಲ್ಲ ಈಗ ತೆಗ್ದಾಕ್ಬೇಕಲ್ಲ. ಅವನ್ನ ಒಂದು ಈಗ ಈ ಕಡೆ ಆದರೂ ನ್ಯಾಯ ಆದರೂ ಆಗಬೇಕು, ಇಲ್ಲ ಅದು ಖುಲಾಸೆ ಆಗಬೇಕು. ಅದನ್ನು ಮಾಡೋದಕ್ಕೆ ಅದೊಂದೇ ತಗೊಂಡಿದ್ರೆ ನಾನು ಒಪ್ಕೊಳ್ತೀನಿ, ಖಂಡಿತ ಒಪ್ಕೊಳ್ತೀನಿ ನಾನು. ಅದನ್ನೊಂದೇ ಅದನ್ನು ಐಸೋಲೇಟ್ ಮಾಡಿ ಈ ಅಯೋಧ್ಯ ಇದು ಉದ್ಘಾಟನಾ ಸಂದರ್ಭದಲ್ಲಿ ಮಾಡಿದ್ದಾರೆ ಅಂತ ಹೇಳಿದರೆ ನಾನು ಅದಕ್ಕೆ ಒಪ್ಕೊಳ್ತೀನಿ. ಆ ರೀತಿ ಆಗಿಲ್ಲ.
ಈ ಕೇಸ್ ವಿಚಾರ ಕಮಿಷನರ್ ತಮ್ಮ ಗಮನಕ್ಕೆ ತಂದು ಆಕ್ಷನ್ ಮಾಡಿದಾರಲ್ಲ, ಅವ್ರ ಲೆವೆಲಲ್ಲಿ ಆಗಿಲ್ಲ.
ಇಲ್ಲ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ, ನಮಗೇನು ಗಮನಕ್ಕೆ ತರೋದಿಲ್ಲ. ಅವ್ರ ಪಾಡಿಗೆ ಅವರು ಆನ್ the daily basis ಅವ್ರು ಮಾಡ್ಕೊಳ್ತಾರೆ. ನಮ್ಮ ಇಂಟರ್ಫಿಯರೆನ್ಸ್ ಆಗಲಿ, ನಮ್ಮ ಡೈರೆಕ್ಷನ್ಸ್ ಆಗಲಿ ಅಗತ್ಯ ಇರೋದಿಲ್ಲ. ಅವರವರ ಅವರಿಗೆ ಕಾನೂನು ಪುಸ್ತಕ ಕೊಟ್ಟಿಲ್ವ ಕೈಗೆ?